ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗುಂಡೂರು ಗ್ರಾಮದ ವಾರ್ಡ್ ನಂಬರ್ ಎರಡರಲ್ಲಿರುವಂತಹ ಪ್ರಮುಖ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದರಿಂದಾಗಿ ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆಯಾಗುತ್ತಿದ್ದು, ರಸ್ತೆಯನ್ನು ದುರಸ್ತಿ ಮಾಡಲು ಈಗಾಗಲೇ ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿತ್ತು. ಆದರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ನಿನ್ನೆ ರಾತ್ರಿ ಸುರಿದಂತಹ ಮಳೆಯಿಂದಾಗಿ ರಸ್ತೆ ಇನ್ನಷ್ಟು ಸಂಪೂರ್ಣವಾಗಿ ಹದಗೆಟ್ಟಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲದ್ದರಿಂದ ಇಂದು ದಲಿತ ಮುಖಂಡ ತಾಯಪ್ಪ ಗುಂಡೂರು ಇವರು ನೇರವಾಗಿ ಕಾರಟಗಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ರಸ್ತೆ ದುರಸ್ತಿ ಮಾಡಲು ಮನವಿಯನ್ನು ಸಲ್ಲಿಸಿದ್ದಾರೆ. ಗುಂಡೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸಕಾಲದಲ್ಲಿ ಸ್ಪಂದಿಸುತ್ತಿಲ್ಲ. ಇವರ ಕರ್ತವ್ಯ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರ ತೊಂದರೆಯಾಗುತ್ತಿದೆ ಎಂದು ಆರೋಪಿಸಲಾಗಿದೆ.
ನನ್ನ ಹೆಸರು ಗುಂಡೂರು ಅಂತೇಳಿ, ಕಾರಟಗಿ ತಾಲೂಕು ಗುಂಡೂರು ಗ್ರಾಮ. ನಾನು ಎರಡನೇ ವಾರ್ಡು ಇಂದ ಬಂದೀನಿ. ನಾನು ನಮ್ಮ ನ್ಯಾಯಬೆಲೆ ಅಂಗಡಿಯಿಂದ ನಮ್ಮ ಮನೆಗೆ ಹೋಗೋ ರಸ್ತೆ ಭಾಳ ಹದಗೆಟ್ಟು ಹೋಗಿದೆ. ಗಾಡಿ ಹೋದ್ರೆ ಗಾಡಿ ಸಿಕ್ಕಂತವ, ಸೈಕಲ್ ಮೋಟ್ರ್ ಹೋದ್ರೆ ಸೈಕಲ್ ಮೋಟ್ರ್ ಸಿಕ್ಕಂತವ. ಈ ಗ್ರಾಮ ಅಧಿಕಾರಿನ ಕೇಳಿದರೆ ಫೋನ್ ಎತ್ತಾ ಇಲ್ಲ. ಫೋನ್ not reachable ಮಾಡ್ಯಾನ. ಫೋನ್ not reachable ಮಾಡಿ ಫೋನ್ ರೆಸ್ಪಾನ್ಸನೇ ಇಲ್ಲ. ಇದು ನಮ್ಮ ಎರಡೇ ವಾರ್ಡಿನ ಮೆಂಬರ್ಗಳಿಗೆ ಹೇಳೀನಿ, ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅವ್ರು ಏನು ಹೇಳ್ತಾರೆ, ನಮ್ಗೆ ಮಣ್ಣು ಹಾಕ್ಸಿದ್ರೆ ನಾವು ಕೈ ಖರ್ಚಿಲ್ಲ, ನಮ್ಮ ರೊಕ್ಕ ಹಾಕ್ಸ್ಬೇಕಪ್ಪ, ಪಿ ಡಿ ಒ ಚೆಕ್ ಬರ್ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ನಾವು ಅದಕ್ಕಾಗಿ ನಾವು ಏನು ಮಾಡಿದ್ವಿ, ತಾಲೂಕು ಪಂಚಾಯತಿಗೆ ಒಂದು ಲೆಟ್ರ್ ಮಾಡಿದ್ವಿ. ಕಲ್ಯಾಣ ಕರ್ನಾಟಕ ದಲಿತ ಸಮಿತಿ ಕಡೆಯಿಂದ ನಾನು ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ. ಹಂಗಾಗಿ ನಾನು ಒಂದು ಲೆ ತಾಲೂಕು ಪಂಚಾಯತಿಗೆ ಒಂದು ಲೆಟ್ರ್ ಮಾಡಿದ್ದೀನಿ. ಆ ಕಾರಣ ನಾವು ಈಗ ಏನಾನ ಈ ನನ್ನ ಲೆಟ್ರಿಗೆ ರೆಸ್ಪಾನ್ಸ್ ಇಲ್ಲ ಅಂದರೆ ಈ ಸಿಂಗಲಾಗಿ ಬಂದಿದ್ದೀನಿ. ನಾಳೆ ನಮ್ಮ ಸಂಘಟನೆ ಕಡೆಯಿಂದ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು, ತಾಲೂಕು ಪಂಚಾಯತ್ ತಾಲೂಕು ಅಧ್ಯಕ್ಷರು ಇವರೆಲ್ಲರನ್ನ ಕರ್ಕೊಂಬಂದು, ಗ್ರಾಮ ಅಧ್ಯಕ್ಷರನ್ನ ಎಲ್ಲರನ್ನ ಕರ್ಕೊಂಬಂದು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿ ನಾನು ಬಯಸಿದ್ದೇನೆ. ಇಲ್ಲಿ ಪಿ ಡಿ ಒ not reachable ಹಾಕ್ಯಾನ, ಫೋನ್ ರೆಸ್ಪಾನ್ಸ್ ಇಲ್ಲ. ಅಲ್ಲ, ನಮ್ಮಂಥವ್ರಿಗೆ ರೆಸ್ಪಾನ್ಸ್ ಇಲ್ಲ ಅಂದ್ರೆ ಸಾಮಾನ್ಯದ ಜನರಿಗೆ ಏನು ರೆಸ್ಪಾನ್ಸ್ ಮಾಡ್ತಾನೆ ಇದು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀನಿ.